ಪ್ರಿಯ ವೀಕ್ಷಕರೇ, ನೋಡಿ, ನಾನೀಗ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನ ಕೊಟ್ಟಿಗೆಹಾರದಲ್ಲಿದ್ದೀನಿ. ಇದು ಅವರ ಸಹಿ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅಂಥೇಳಿ ಸಹಿ ಮಾಡಿರೋಂಥದ್ದು. ಇದು ಒಳಭಾಗ ನೋಡಿ, ಈ ರೀತಿ ಇದೆ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಪ್ರತಿಷ್ಠಾನ, ಸರ್ಕಾರದ ವತಿಯಿಂದ ನಡೀತಾ ಇರೋಂಥದ್ದು. ಸದ್ಯಕ್ಕೆ ಇಷ್ಟು ಒಳಗಡೆ ಭಾಗ ಇದು ನೋಡಿ. ನೋಡಿ, ತೇಜಸ್ವಿ ಅವರ ಫೋಟೋ ಇದು. ನೋಡಿ, ಇದು ಬೋಲ್ಟ್ ಹಾಕಿದ್ದಾರೆ, ಬೀಗನೂ ಕೂಡ ಹಾಕಿ. ಇದರೊಳಗೆ ಕೀಟ ವಿಸ್ಮಯ, ಅನೇಕ ಪುರಾತನವಾದಂಥ ವಸ್ತುಗಳು ಇದೆ. ಅದನ್ನು ಇನ್ನೊಂದು ದಿನ ತೋರಿಸ್ತೀನಿ. ನೀವು ಏನಾದರೂ ಕೊಟ್ಟಿಗೆಹಾರದ ಕಡೆ ಬಂದರೆ ಇಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವರ ಈ ಪ್ರತಿಷ್ಠಾನಕ್ಕೆ ಬರ್ಬೋದು. ಇಲ್ಲಿ ವಾರದಲ್ಲಿ ಆರು ದಿನಗಳ ಕಾಲ ಇದು ಓಪನ್ ಇರುತ್ತೆ. ಇದರಲ್ಲಿ ಸಾಧ್ಯವಾದಷ್ಟು ವಿಚಾರಗಳನ್ನು ತಿಳ್ಕೊಬೋದು. ಅವರ ಪುಸ್ತಕಗಳು ಕೂಡ ಇಲ್ಲಿ ಇರುತ್ತೆ. ಪುಸ್ತಕಗಳನ್ನು ಕೂಡ ರಿಯಾಯಿತಿ ದರದಲ್ಲಿ ತಗೊಬೋದು. ನೋಡಿ, ಸದ್ಯಕ್ಕೆ ಇಷ್ಟು ತೋರಿಸಿದ್ದೀನಿ. ನೋಡಿ, ಇದು ಅವರು ಕಚೇರಿ, ಇದು ಕಚೇರಿ. ಮುಂದಿನ ದಿನಗಳಲ್ಲಿ ನಿಮಗೆ ಇನ್ನೂ ವಿಶೇಷವಾಗಿ ಒಳಗಡೆ ಏನಿದೆ ಅನ್ನೋದನ್ನು ತಿಳಿಸ್ತೀನಿ. ನೋಡಿ, ಆದಷ್ಟು ನಿಮ್ಮಲ್ಲಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಉಳಿದ ವಿಚಾರವನ್ನು ನಾನು ಮುಂದಿನ ಲೈವ್ನಲ್ಲಿ ನಿಮಗೆ ತೋರಿಸ್ತೀನಿ. ಇದು ಪೂರ್ಣಚಂದ್ರ ತೇಜಸ್ವಿಯವರು ಬಳಸ್ತಾ ಇದ್ದ ಸ್ಕೂಟ್ರಿನ ಒಂದು ಮಾದರಿ. ಇದೇ ರೀತಿ ಅವರ ಸ್ಕೂಟ್ರ್ ಇತ್ತು, ಅದರ ಮಾದರಿ ಇದು. ಓಕೆ ವೀಕ್ಷಕರೇ, ನಾನು ಮುಂದಿನ ದಿನಗಳಲ್ಲಿ ಪೂರ್ಣಚಂದ್ರ ತೇಜಸ್ವಿಯವರ ವಿಚಾರವಾಗಿ ಪ್ರತಿಷ್ಠಾನದಲ್ಲಿ ಇನ್ನೇನಿದೆ ಅನ್ನೋದನ್ನೆಲ್ಲ ತೋರಿಸ್ತೀನಿ. ಹೋಗಿ ಬರ್ತೀನಿ. ನಾನು ನಿಮ್ಮ ಪ್ರೀತಿಯ ಗಣೇಶ್.